ಮನುಷ್ಯ ಮತ್ತು ಸರ್ಕಾರ ತಪ್ಪಿನಿಂದ ಆಗಿರ್ತಕ್ಕಂಥ ಈ ಅನಾಹುತ, ಈ ಅನಾಹುತ ಕಾರಣರಾಗಿರ್ತಕ್ಕಂಥವ್ರು ಸಮಾಜ ಮತ್ತು ಸರ್ಕಾರ. ನಾವು ಇದನ್ನು ತಿದ್ಕೋಬೇಕಾಗ್ತದೆ. ಅವ್ರಿಗೆ ಒಂದು ಸಾರಿ ಒಂದು ಈ ತಪ್ಪು ಮಾಡಿದ್ರೆ, ಅಂಗವಿಕಲತೆ ಅಂತೇಳಿ ಆದರೆ ಜೀವಮಾನ ಪರ್ಯಂತ ಅವ್ರಿಗೆ ಯಾರಾದರೂ ಕೂಡ ಸಹಕಾರ ಮಾಡಲೇಬೇಕು. ಈಗ ಸರ್ಕಾರ ಅನೇಕ ರೀತಿಯಾದಂಥ ಯೋಜನೆಗಳನ್ನ ಕೂಡ ಈಗ ಮಾಡ್ತಾಯಿದೆ. ಈಗ ಯಾರಾದರೂ ಕೂಡ ಹಾಸಿಗೆ ಮೇಲೆ ಮಲಗಿರ್ತಾರೆ, ಎದ್ದು ಆಚೆ ಓಡಾಡೋಕ್ಕಾಗೋದಿಲ್ಲ ಅಂಥ ಅವ್ರಿಗೂ ಕೂಡ ಅವ್ರಿಗೆ ಶುಶ್ರೂಷೆ ಮಾಡೋಕ್ಕೆ ಯಾರಾದರೂ ಮುಂದೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಒಂದು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಯೋಜನೆಯೂ ಕೂಡ ಇದೆ. ಸೊ ಆ ರೀತಿಯಾಗಿ ಮಾಡಿದ್ರೆ ಅವರ ಸಂಪೂರ್ಣವಾದಂಥ ಆರೋಗ್ಯವನ್ನು ಅವ್ರು ನೋಡೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಈಗಾಗಲೇ ಅರ್ಜಿಗಳನ್ನು ಕೂಡ ಕರೆದಿದೆ. ಯಾರಾದರೂ ಅರ್ಜಿಗಳು ಹಾಕಿದ್ರೆ ಆ ರೀತಿಯಾಗಿ ಒಂದು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಕೂಡ ಅವ್ರಿಗೇನಪ್ಪ ಅಂದರೆ, ಅವರಿಗೆ ಹಾಸಿಗೆ ಮೇಲೆ ಮಲಗಿರ್ತಕ್ಕಂಥವ್ರಿಗೆ, ಎದ್ದು ಓಡಾಡೋಕ್ಕಾಗದೇ ಇರೋರಿಗೆ ಸಹಾಯ ಸಹಕಾರವನ್ನು ಕೊಡ್ತಕ್ಕಂಥವ್ರಿಗೆ ಕೂಡ ಕೊಡ್ತಕ್ಕಂಥದ್ದು. ಈ ಮಟ್ಟದವರೆಗೂ ಕೂಡ ಕಾರ್ಯಕ್ರಮಗಳನ್ನ ಇವತ್ತು ಸರ್ಕಾರದಲ್ಲಿದೆ. ಎಲ್ಲ ಸರ್ಕಾರದ ಕಾರ್ಯಕ್ರಮಗಳನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಮ್ಮ ಕ್ಷೇತ್ರದಲ್ಲಿ ಜಾರಿ ಆಗಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಸಿರಾ ಮತ್ತು ಪಾವಗಡದಲ್ಲಿ, ಚಿಕ್ಕನಾಯಕನಹಳ್ಳಿನಲ್ಲಿ ಈ ರೀತಿಯಾದಂಥ ಅಂಗವಿಕಲತೆ ಜಾಸ್ತಿ ಇರ್ತಕ್ಕಂಥದ್ದು. ಕಾರಣ ಅಂತಂದರೆ ಇದು ಅನೇಕ ಕಾರಣಗಳಿಂದಾಗಿ ಅನೇಕ ವರ್ಷಗಳಿಂದ ಕುಡಿಯೋ ನೀರಿನ ಒಳ್ಳೆ ನೀರನ್ನು ಸಿಗ ಸಿಗದೇ ಇರತಕ್ಕಂಥದ್ದು ಮತ್ತು ಆ ನೀರಲ್ಲಿ ಫ್ಲೋರೈಡು, ನೈಟ್ರೇಟ್ ಇರ್ತಕ್ಕಂಥದ್ದು, ಇದರಿಂದಾಗಿ ಈ ರೀತಿಯಾದಂಥ ಅಂಗ ಊನತೆ ಶುಪ ಪ್ರ ಆಗ್ತದೆ. ಅದನ್ನು ಅದನ್ನು ಶಾಶ್ವತ ನಿವಾರಣೆ ಮಾಡಬೇಕಾದಾಗ ಕಾರ್ಯಕ್ರಮಗಳು ತಗೊಳೋದಕ್ಕೆ ಕಷ್ಟ ಆಗ್ತದೆ. ಬಟ್ ಎಲ್ಲ ಒಂದು ಕಡೆಗೆ ಈ ರೀತಿಯಾದಂಥ ಈ ಈ ಕ ತುತ್ತಾದಂಥವ್ರಿಗೆ ಅವರಿಗೆ ಸಹಕಾರನ ಬ ಬರ್ತಕ್ಕಂಥದ್ದು ಭಾಳ ಮುಖ್ಯ. ಅವ್ರ ಜೊತೆಗೆ ನಾವು ಸರ್ಕಾರ ನಿಲ್ಲಬೇಕು, ನಾವು ನಿಲ್ಲಬೇಕು, ನಮ್ಮ ಅಧಿಕಾರಿಗಳೆಲ್ಲರೂ ಕೂಡ ಇದ್ದಾರೆ. ಇದೊಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಆರು ಸಾವಿರದ ಇನ್ನೂರು ಜನ ಇದ್ದಾರೆ ನಮ್ಮ ತಾಲೂಕಲ್ಲಿ. ಅವರೆಲ್ಲರಿಗೂ ಕೂಡ ಅವ್ರ ಜೊತೆಗೆ ಅವರಿಗೆ ಸಹಕಾರ ಆಗ್ತಕ್ಕಂಥ ರೀತಿಯಲ್ಲಿ ಇದು ಕಾರ್ಯಕ್ರಮವನ್ನು ಕೂಡ ರೂಪಿಸಬೇಕು ಅಂತೇಳಿ ನಾನು ಮಾಡಿದ್ದೇನೆ. ಅದನ್ನು ದೆಹಲಿ ಸರ್ಕಾರದ, ಕೇಂದ್ರ ಸರ್ಕಾರದ ಸಹಾಯವನ್ನು ಪಡೆದು ಮಾಡಬೇಕು ಅಂತಿದ್ದೇನೆ. ಅದಕ್ಕೆ ನಾನೀಗಾಗಲೇ ದೆಹಲಿಗೆ ಹೋದಾಗ ನಾನು ನೋಡ್ಕೊಂಡು ಬಂದಿದ್ದೀನಿ, ಅಲ್ಲಿ ಏನೆಲ್ಲ ಮಾಡ್ತಾರೆ, ಯಾವ ರೀತಿಯ ಸಲಕರಣೆ ಕೊಡ್ತಾರೆ ಅಂತೇಳಿ. ಅದೇ ರೀತಿಯಾಗಿ ಆ ಸವಲತ್ತನ್ನು ಇಲ್ಲಿ ಕೊಡಿಸೋವಂಥ ಪ್ರಯತ್ನವನ್ನು ಕೂಡ ನಾನು ಮಾಡ್ತೇನೆ.
ಸರ್, ಅಲ್ಲಿ ವೇದಿಕೆ ಮೇಲೆ ಮಾತಾಡ್ತಾ ಹೇಳಿದ್ರಿ, ಕಿರಣ್ ಗೌಡ್ರು ಇದಕ್ಕೆ ಭಾಳ ಪ್ರೇರಣೆ ಪ್ರೇರಣೆ ಕೊಟ್ಟರು ಅಂತ ಹೇಳ್ಬಿಟ್ಟು ಏನು ಹೇಳ್ತೀರಾ?
ಹೌದು, ಅವ್ನು ಮುಂದಕ್ಕೆ ಬರಲ್ವಲ್ಲ, ಅವನ ಹೃದಯ ಒಳ್ಳೆಯದು, ಅವನ ಬುದ್ಧಿವಂತಿಕೆ ಇದೆ, ಇದ್ದಾರೆ ಎಲ್ಲದರ ಒಂದು ಸಲಹೆಗಳನ್ನ ಕೊಡ್ತಾ ಅಂತ ಕೆಲಸ ಮಾಡ್ತಾರೆ.
ಅಂದರೆ ಬಹಳಷ್ಟು ವಿದ್ಯಾ ವಿದ್ಯಾ ವಿದ್ಯಾಭ್ಯಾಸ ಇಲ್ದಂಥವ್ರಿಗೆ ಈ ಥರನು ಬಹಳಷ್ಟು ಸಹಾಯ ಮಾಡ್ತಾ ಬಂದಿದ್ದಾರೆ.
ಹೌದಪ್ಪ, ಇಂಥ ವಿದ್ಯಾವಂತರುಗಳು ನಮಗೆ ಬೇಕು. ಅವರ ಸಹಾಯದ ಜೊತೆಗೆ ಸಹಕಾರನೂ ಬೇಕು. ಆವಾಗ ಈ ಥರ ಎಲ್ಲ ಹೊಸ ಹೊಸ ವಿಚಾರಗಳು ತರಕ್ಕೆ ಸಾಧ್ಯ ಆಗ್ತದೆ. ಈ ಸೂಯಿಂಗ್ ಮಿಷನ್ನು ರಾಜ್ಯದಲ್ಲೆಲ್ಲೂ ಕೊಟ್ಟಿಲ್ಲ. ನಾನು ಒಂದೇ ಹೇಳ, ಕಿ ಇವತ್ತು ನಮ್ಮ ಸರ್ಕಾರ ಕೊಡ್ತಕ್ಕಂಥದ್ರಲ್ಲಿ ಈಗ ಇಪ್ಪತ್ತು ಇಪ್ಪತ್ತು ಲಕ್ಷಕ್ಕೆ ನಾನು ಇದನ್ನು ಯೋಜನೆ ರೂಪಿಸೋದು. ಇನ್ನೂ ಇಪ್ಪತ್ತು ಲಕ್ಷ ಇದೆ, ಈ ಸರಿ ಕೊಡಬೇಕಾಗುತ್ತೆ. ಹೇಳಬೇಕು ಅಂತಂದರೆ ಎಲ್ಲ ಒಂದು ಕಡೆಗೆ ಈ ರೀತಿಯಾದ ಕಾರ್ಯಕ್ರಮಗಳಿಗೆ ಯಾರೂ ಆಸಕ್ತಿ ವಹಿಸೋದಿಲ್ಲ, ದುಡ್ಡು ಖರ್ಚಾಗ ಖರ್ಚಾಗೋದಿಲ್ಲ. ನಾವು ದುಡ್ಡು ಖರ್ಚು ಮಾಡ್ತೀವಿ. ನನ್ನ ಮೊದಲನೇ ಆದ್ಯತೆ ವಿಕಲಚೇತನರಿಗೆ.
ಸರ್, ಒ ಬಿ ಸಿ ರಾಷ್ಟ್ರೀಯ ಮಂಡಳಿ ಅಧ್ಯಕ್ಷರಾಗಿ ಸಿದ್ದರಾಮಯ್ಯ ಅವರು ರಾಷ್ಟ್ರ ಮಟ್ಟದ ರಾಜಕಾರಣಕ್ಕೆ ಹೋಗ್ತಾ ಇದ್ದಾರೆ.
ಅವರೇ ಹೇಳಿದಾರಲ್ಲ, ನಾ ರಾಷ್ಟ್ರ ನಾನೊಬ್ಬ ಸದಸ್ಯ ಅಷ್ಟೇ, ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ನಾನು ಆ ಕಾರ್ಯಕ್ರಮವನ್ನು ಇಲ್ಲಿ ಕರ್ನಾಟಕದಲ್ಲಿ ಮೊದಲನೇ ಸಭೆಯನ್ನು ಮಾಡ್ತಾಯಿದ್ದೀನಿ. ನಾನು ರಾಷ್ಟ್ರದ ರಾಜಕಾರಣಕ್ಕೆ ಹೋಗೋದಿಲ್ಲ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಬಹುಶಃ ಅವರು ರಾ ಅವರಿಗೆ ಹಿಂದಿ ಬರಲ್ಲ, ನನಗೂ ಹಿಂದಿ ಬರಲ್ಲ. ಆದರೂ ನಾನು ಡೆಲ್ಲಿಗೆ ಹೋದೆ, ಅವರು ಡೆಲ್ಲಿ ಬರೋದಿಲ್ಲ, ಇಲ್ಲೇ ಇರ್ತೀವಿ ಕರ್ನಾಟಕದಲ್ಲಿ ಅಂತೇಳಿ ಹೇಳ್ತಾರೆ. ಅದರಿಂದ ಅವರು ಅದಕ್ಕೇನು ಅಪಾರ್ಥ ಕಲ್ಪಿಸೋದು ಬೇಕಾಗಿಲ್ಲ, ಅವ್ರು ಬರೋದಿಲ್ಲ.
ಕಾಂಗ್ರೆಸ್ ಏನಾದರೂ ಮೈಂಡ್ಗೆ ಮಾಡ್ತಾ ಇದೆಯೋ ಬೇರೆ ರಾಜಕಾರಣಿನ?
ಅದೆಲ್ಲ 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 ಸುಳ್ಳು, ಅದೆಲ್ಲ ಸುಳ್ಳು, ಅದೆಲ್ಲ ಸೃಷ್ಟಿ ಅಷ್ಟೇ.
ಒಂದು ನಿಮಿಷ ಸರ್.